Hi, ನಮಸ್ತೆ ಎಲ್ಲರಿಗೂ. Welcome back to Bojana Upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಚಿತ್ರಾನ್ನ, ಪಲಾವು ಹಾಗೂ ರೈಸ್ ಬಾತ್ಗಳು ತಿಂದಾಗ ತುಂಬ ಬೇಜಾರಾಗುತ್ತೆ, ಬೇಡ ಅನಿಸುತ್ತಲ್ವ? ಸೊ ಇದು ಹೊಸ ರೆಸಿಪಿ ನುಚ್ಚನ್ನ ಅಂತ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಜೊತೆಗೆ ರುಚಿ ಕೂಡ ತುಂಬಾ ಅದ್ಭುತವಾಗಿದೆ. ಎಲ್ಲ ಸಾಂಬಾರು ಹಾಗೂ ಚಟ್ನಿಗಳಿಗೂ ಮ್ಯಾಚ್ ಆಗುವಂತಹ ರೆಸಿಪಿ ಕೂಡ ಆಗಿದೆ. ಇನ್ಸ್ಟಂಟ್ ಲಂಚ್ ಹಾಗೂ ಬ್ರೇಕ್ಫಾಸ್ಟ್ಗೂ ನೀವು ಮಾಡ್ಬೋದು, ಡಿನ್ನರ್ಗೂ ಸಹ ಮಾಡ್ಬೋದು. ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕುಕ್ಕರಿಗೆ 5 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಹಾಕೊಳ್ಳಿ. 2 ಈರುಳ್ಳಿಯನ್ನು ಸ್ಲೈಸಾಗಿ ಕಟ್ ಮಾಡಿಬಿಟ್ಟನ್ನು ಹಾಕೊತಾ ಇದ್ದೀನಿ. ಈರುಳ್ಳಿ ಕೆಂಪುಗಾಗುವವರೆಗೂ ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಅರ್ಧ ಸ್ಪೂನಷ್ಟು ಸಾಸಿವೆಯನ್ನು ಹಾಕೊಳ್ಳಿ. ಮತ್ತೊಮ್ಮೆ ನೀವು ಚೆನ್ನಾಗಿ ಬಾಡಿಸ್ಕೋಬೇಕು ಈ ಥರ. ಅರ್ಧ ಚಮಚದಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋಬೇಕು. ಈ ಥರ ಚೆನ್ನಾಗಿ ನೀವು ಟ್ರಾನ್ಸ್ಪರೆಂಟ್ ಆಗುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. 3 ಹಸಿಮೆಣಸಿನ್ಕಾಯನ್ನು ಹಾಕಿಬಿಟ್ಟು ಮತ್ತೊಮ್ಮೆ ಈ ಥರ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಸ್ವಲ್ಪ ಹಸಿ ವಾಸನೆ ಹೋಗಬೇಕಲ್ವ, ಸೊ ಅದರಿಂದ ನೆನೆಸಿರುವಂತಹ ಕಡಲೆ ಬೀಜ ಮತ್ತು ಕಡಲೆಬೇಳೆಯನ್ನು ತಿಂಡಿ ಮಾಡುವ ಬದಲು ನೀವು ಹಾಫ್ ಆನ್ ಅವರ್ ನೆನೆ ಹಾಕಬೇಕು. ಸೊ ಎರಡು ಒಂದೊಂದು ಸ್ಪೂನಷ್ಟು ತಗೊಂಡಿದ್ದೀನಿ. ಸೊ ಹಾಕಿಬಿಟ್ಟು ಮತ್ತೊಮ್ಮೆ ಈ ಥರ ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕೊಳ್ಳಿ. ನುಚ್ಚಕ್ಕಿಯನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ, 1/4 kg. So ನೀವು ನುಚ್ಚಕ್ಕಿ ಇಲ್ಲ ಮನೇಲಿ ಅಂತ ಹೇಳಿದರೆ ನಾರ್ಮಲಾಗಿ ಮನೇಲಿ ಯೂಸ್ ಮಾಡುವಂಥ ಅಕ್ಕಿಯನ್ನೇ ಹಾಕೊಳ್ಳಿ. ಇದು ರೇಷನ್ ಅಕ್ಕಿ 1/4 kg ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ನೀವು 2 ನಿಮಿಷಗಳ ಕಾಲ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ತಳ ಬಿಡ್ತಾ ಇದೆ ಅನ್ಬೇಕಾದ್ರೆ ನೀವು ಒಂದು ಲೋಟ ಅಕ್ಕಿಗೆ 2 ಲೋಟದಷ್ಟು ನೀರನ್ನು ಹಾಕೊಳ್ಳಿ. ಇನ್ ಕೇಸ್ ನಿಮ್ಗೆ 1/4 kg ಅಳತೆ ಸಿಗಲ್ಲ ಅಂತ ಹೇಳಿದರೆ 1/4 kg ಅಕ್ಕಿ ಒಂದು ಲೋಟಕ್ಕೆ ಶಿಫ್ಟ್ ಮಾಡಿ. ಸೊ ಅವಾಗ ನೀವು ಅಲ್ಲಿ ಲೋಟದಲ್ಲಿ ಎಷ್ಟು ಅಕ್ಕಿ ಹಿಡಿಯುತ್ತೋ ಸೊ ಅಷ್ಟು ನೀವು ನೀರನ್ನು 2ರಷ್ಟು ಹಾಕೊಳ್ಳಿ. 1:2 ಪ್ರಕಾರ ಹಾಕಬೇಕು. 2 ಪ್ರಕಾರ ನೀವು ಹಾಕೊಳ್ಳಿ. ಕರೆಕ್ಟಾದ ಅಳತೆ ನಿಮಗೆ ಗೊತ್ತಾಗುತ್ತೆ. ಮತ್ತು ತುಂಬಾ ರುಚಿಕರ ಆಗಿರುತ್ತೆ ಇದು. ಬ್ರೇಕ್ಫಾಸ್ಟು ಮಾಡ್ಬೋದು, ಲಂಚು ಮತ್ತು ಡಿನ್ನರ್ಗೂ ಸಹ ಮಾಡ್ಬೋದು. ರುಚಿಗೆ ಅನುಗುಣವಾಗಿ ಉಪ್ಪನ್ನು ಸೇರಿಸ್ಕೊಳ್ಳಿ. ಹುಣಸೆ ಹಣ್ಣನ್ನು ಅರ್ಧ ಗಂಟೆ ಚೆನ್ನಾಗಿ ನೀವು ತೊಳೆದುಬಿಟ್ಟು ನೆನೆ ಹಾಕಬೇಕು. ಸೊ ನೆನೆ ಹಾಕಿದ ಹುಣಸೆ ಹಣ್ಣನ್ನು ನೋಡಿ ಈ ಥರ ಒಂದು ಸ್ವಲ್ಪ ಸೇರಿಸ್ಕೊಳ್ಳಿ. ಇದಕ್ಕೆ ಒಂದು ಅರ್ಧ ಹಸಿ ಕಾಯಿ ತುರಿಯನ್ನು ಹಾಕೊಳ್ಳಿ. 5 ಸ್ಪೂನಷ್ಟು ಹಾಕಬೇಕು. ಹಾಕಿಬಿಟ್ಟು ಈ ಥರ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು, ತುಂಬಾ ರುಚಿಯಾಗಿರುತ್ತೆ. ಸೊ ಅದರಿಂದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳಿ. ಕುಕ್ಕರ್ನಲ್ಲಿ ಇಟ್ಟು ಕ್ಲೋಸ್ ಮಾಡಿಬಿಟ್ಟು 2 ವಿಸಲ್ ಮಾಡ್ಕೋಬೇಕು.
ಎರಡು ವಿಸಲ್ ಆದಮೇಲೆ ತುಂಬ ತಣ್ಣಗಾದ್ಮೇಲೆ ನೀವು ಓಪನ್ ಮಾಡಿ, ಸಡನ್ನಾಗಿ ಓಪನ್ ಮಾಡಬಾರ್ದು. ಏರ್ ಔಟ್ ಆದಮೇಲೆ ಚೆಕ್ ಮಾಡಿಬಿಟ್ಟು ಮಾಡಿ. ಸೊ ಇವಾಗ ನೀವು ತಳದಿಂದ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಭಾಳಷ್ಟು ಜನ ಮಿಕ್ಸ್ ಮಾಡಲ್ಲ, ಹಾಗೆ ಮಾಡಿಬಿಡ್ತಾರೆ. ಹಾಗೆ ಮಾಡಬಾರ್ದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಫೈನಲಾಗಿ ಇದು ರೆಡಿ ಕೂಡ ಆಗಿದೆ. ತುಂಬಾ ರುಚಿಕರವಾಗಿದೆ. ಬನ್ನಿ ನನ್ನ ಪ್ರೀತಿಯ ವೀಕ್ಷಕರೇ, ಸವಿಯೋಣ. ಆಹಾ, ತುಂಬಾ ಅದ್ಭುತವಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ರುಚಿ ಅಂತ. ಮತ್ತು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಶುಭವಾಗಲಿ.